ಸಕ್ಕರೆ ಕಾಯಿಲೆ ಅಂದರೆ ಇದು ರಕ್ತದಲ್ಲಿ ಗ್ಲೂಕೋಸ್ ಅಥವಾ ಸಕ್ಕರೆ ಅಂಶ ಹೆಚ್ಚಾಗೋದು. ಮನುಷ್ಯನ ದೇಹದಲ್ಲಿ ಮೆದೋಜೀರಕ ಗ್ರಂಥಿ ಅಂತ ಇರುತ್ತೆ. ಇದು ಇನ್ಸುಲಿನ್ ಅನ್ನೋ ಹಾರ್ಮೋನನ್ನು ಉತ್ಪಾದನೆ ಮಾಡುತ್ತೆ. ಇದು ಊಟ ಆದ ನಂತರ ದೇಹದಲ್ಲಿರೋ ಸಕ್ಕರೆ ಅಂಶವನ್ನು ನಿಯಂತ್ರಣ ಮಾಡುತ್ತೆ. ದೇಹದಲ್ಲಿ ಇನ್ಸುಲಿನ್ ಪ್ರಮಾಣ ಉತ್ಪತ್ತಿ ಕಡಿಮೆಯಾದಾಗ ಅಥವಾ ಇನ್ಸುಲಿನ್ಗೆ ದೇಹ ಪ್ರತಿಕ್ರಿಯೆ ನೀಡದಿರುವಾಗ ಈ ಸಮಸ್ಯೆ ಕಂಡು ಬರಬಹುದು. ಮಧುಮೇಹ ರೋಗಿಗಳಿಗೆ ಆರೋಗ್ಯಕರ ಆಹಾರ ಪದ್ಧತಿ. ಮೊದಲನೇದು ಧಾನ್ಯಗಳು. ಇದರಲ್ಲಿ ಉನ್ನತ ಮಟ್ಟದ ಫೈಬರ್ ಅಂಶ ಇರುತ್ತೆ. ಇದು ಜೀರ್ಣಕ್ರಿಯೆಯನ್ನು ನಿಧಾನಗೊಳಿಸುತ್ತೆ. ಹಾಗಾಗಿ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಸ್ಥಿರವಾಗಿಡಲು ಸಹಾಯ ಮಾಡುತ್ತೆ. ಇದರ ಆಹಾರ ಮೂಲಗಳು ಕಂದು ಅಕ್ಕಿ, ಕೆಂಪು ಅಕ್ಕಿ, ಕ್ವಿನೋವಾ, ಬಾರ್ಲಿ ಮತ್ತು ಓಟ್ಸ್. ಎರಡನೇದು ಹಸಿರು ಎಲೆಗಳ ತರಕಾರಿಗಳು. ಇದರಲ್ಲಿ potassium, vitamin A, calcium, protein ಹಾಗೆ ಫೈಬರ್ ಅಂಶ ಇರುತ್ತೆ. ಹಾಗಾಗಿ ಇದು ಮಧುಮೇಹದಲ್ಲಿರೋರಿಗೆ ತುಂಬ ಪ್ರಯೋಜನಕಾರಿ. ಇದರ ಆಹಾರ ಮೂಲಗಳು ಯಾವುದು ಅಂದರೆ ಹರವೆ ಸೊಪ್ಪು, ಬಸಳೆ ಸೊಪ್ಪು, ಎಲೆಕೋಸು ಹಾಗೆ ಪಾಲಕ್. ಮೂರನೇದು ಕೊಬ್ಬಿನ ಮೀನು. ಇದರಲ್ಲಿ ಒಮೆಗಾ ತ್ರೀ ಅನ್ನೋ ಅಂಶ ಇರುತ್ತೆ. ಹಾಗಾಗಿ ಇದು ಮಧುಮೇಹ ಇರೋರಲ್ಲಿ ರಕ್ತದಲ್ಲಿನ ಸಕ್ಕರೆ ನಿರ್ವಹಣೆಗೆ ಮತ್ತು ರಕ್ತದ ಲಿಪಿಡ್ ಸುಧಾರಿಸುತ್ತೆ. ಇದರ ಆಹಾರ ಮೂಲಗಳು ಸಾರ್ಡೈನ್, ಸಾಲ್ಮಾನ್, ಕಾಡ್ ಹಾಗೆ ಟ್ಯೂನಾ. ನಾಲ್ಕನೇದು ಬೀನ್ಸ್. ಮಧುಮೇಹ ಇದ್ದವ್ರಿಗೆ ಇದು ತುಂಬ ಒಳ್ಳೆಯದು. ಯಾಕೆ ಅಂತ ಅಂದರೆ ಇದರಲ್ಲಿ ಕರಗುವ ಫೈಬರ್ ಇರುತ್ತೆ. ಇದು ಜೀರ್ಣಕ್ರಿಯೆಗೆ ಮತ್ತು ಹಸಿವನ್ನು ನಿಯಂತ್ರಣದಲ್ಲಿಡೋದಕ್ಕೆ ಸಹಾಯ ಮಾಡುತ್ತೆ. ಕಪ್ಪು ಬೀನ್ಸ್, ಬಿಳಿ ಬೀನ್ಸ್, ಕಿಡ್ನಿ ಬೀನ್ಸ್ ಮತ್ತು ಸೋಯಾ ಬೀನ್ಸ್ ಇದರ ಆಹಾರ ಮೂಲಗಳು. ಐದನೇದು ಸಿಟ್ರಸ್ ಹಣ್ಣುಗಳು. ಈ ಹಣ್ಣುಗಳಲ್ಲಿ ಫ್ಲೆವನಾಯ್ಡ್ ಅಂಶ ಇರುತ್ತೆ. ಇದು ಆ್ಯಂಟಿ ಡಯಾಬಿಟಿಕ್ ಪರಿಣಾಮಗಳನ್ನು ಹೊಂದಿರುತ್ತೆ. ಇದರ ಆಹಾರ ಮೂಲಗಳು ಕಿತ್ತಳೆ ಹಣ್ಣು, ದ್ರಾಕ್ಷಿ ಹಣ್ಣು, ನಿಂಬೆಹಣ್ಣು ಮತ್ತು ನೆಲ್ಲಿಕಾಯಿ. ಆರನೇದು ಚಿಯಾ ಸೀಡ್ಸ್. ಇದರಲ್ಲಿ ಒಮೆಗಾ ತ್ರೀ ಹಾಗೆ ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ. ಇದು ಡಯಾಬಿಟಿಸ್ ಇರೋರಿಗೆ ತಮ್ಮ ತೂಕವನ್ನು ನಿರ್ವಹಿಸೋದಕ್ಕೆ ಸಹಾಯ ಮಾಡುತ್ತೆ. ಬೊಜ್ಜು ಮಧುಮೇಹಕ್ಕೆ ಅಪಾಯಕಾರಿ ಅಂಶ. ಏಳನೇದು ಬೆರ್ರಿ ಹಣ್ಣುಗಳು. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ. ಇದು ಆಕ್ಸಿಡೇಟಿವ್ ಒತ್ತಡವನ್ನು ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಇದರ ಆಹಾರ ಮೂಲಗಳು ಸ್ಟ್ರಾಬೆರಿ, ರಾಸ್ಬೆರಿ, ಬ್ಲ್ಯಾಕ್ಬೆರಿ. ಎಂಟನೇದು ಮೊಸರು. ಇದನ್ನು ಸರಿಯಾದ ಪ್ರಮಾಣದಲ್ಲಿ ತಗೊಂಡ್ರೆ ಮಧುಮೇಹ ಇರೋರಿಗೆ ಇದು ಉತ್ತಮ ಆಯ್ಕೆಯಾಗಿದೆ. ಯಾಕೆ ಅಂದರೆ ಇದರಲ್ಲಿ ಪ್ರೋಟೀನ್, ಕ್ಯಾಲ್ಶಿಯಂ, ಮೆಗ್ನೀಷಿಯಂ ಮತ್ತು ಬೇರೆ ಜೀವಸತ್ವಗಳು ಇರುತ್ತೆ. ಒಂಬತ್ತನೆಯದು ವಾಲ್ನಟ್ಸ್. ಇದರಲ್ಲಿ ಆಲ್ಫಾ ಲಿನೋಲೆನಿಕ್ ಆ್ಯಸಿಡ್ ಹಾಗೆ ಒಮೆಗಾ ತ್ರೀ ಅನ್ನೋ ಅಂಶ ಇರುತ್ತೆ. ವಾಲ್ನಟ್ಸ್ ತಿನ್ನೋದ್ರಿಂದ ಮಧುಮೇಹ ಬರೋ ಸಾಧ್ಯತೆ ಕಡಿಮೆ ಇರುತ್ತೆ. ಮಧುಮೇಹದ ಲಕ್ಷಣ ಹಾಗೆ ಅದನ್ನು ಹೇಗೆ ಕಡಿಮೆ ಮಾಡಬಹುದು ಅಂತ ತಿಳ್ಕೊಳ್ಳೋಣ. ಮೊದಲನೇದು ಪದೇ ಪದೇ ಮೂತ್ರ ವಿಸರ್ಜನೆ. ಮಲಗುವುದಕ್ಕಿಂತ ಎರಡರಿಂದ ನಾಲ್ಕು ಗಂಟೆಗಳ ಮುಂಚೆ ನೀರು ಕುಡಿಯೋದನ್ನು ನಿಯಂತ್ರಣ ಮಾಡಿ. ಹಾಗೆ ಕೃತಕ ಸಿಹಿಗಳಾದಂತಹ ಸ್ಯಾಕರಿನ್, ಸೂಕ್ರಲೋಸ್, ಮಸಾಲೆ ಪದಾರ್ಥ ಹಾಗೆ ಚಾಕೊಲೇಟ್ ತಿನ್ನೋದನ್ನು ಕಡಿಮೆ ಮಾಡಿ.
ಎರಡನೇದು ಅತಿಯಾದ ಬಾಯಾರಿಕೆ. ಇದನ್ನು ಸಾಕಷ್ಟು ನೀರು ಕುಡಿಯೋದ್ರಿಂದ ಹಾಗೆ ಕಲ್ಲಂಗಡಿ, ಕಿತ್ತಳೆ ಹಣ್ಣು, ಸೌತೆಕಾಯಿ ಮತ್ತು ಟೊಮೆಟೊಗಳಂತಹ ಹಣ್ಣು ತರಕಾರಿ ಸೇವನೆ ಮಾಡೋದ್ರಿಂದ ತಡೆಗಟ್ಟಬಹುದು. ಹಾಗೆ ಆಲ್ಕೋಹಾಲ್ ಮತ್ತು ಕೆಫೈನ್ ಉಪಯೋಗವನ್ನು ಕಡಿಮೆ ಮಾಡಿ. ಮೂರನೇದು ತೂಕ ನಷ್ಟ. ಮೊಟ್ಟೆಯ ಬಿಳಿ ಭಾಗ, ಟೋಫು, ಕಾಟೇಜ್ ಚೀಸ್, ಧಾನ್ಯಗಳು, ಹಣ್ಣುಗಳು, ತರಕಾರಿಗಳು ಮತ್ತು ಆರೋಗ್ಯಕರ ಕೊಬ್ಬು ಅಂದರೆ ವಾಲ್ನಟ್ಸ್, ಬಾದಾಮಿ, ಕುಂಬಳಕಾಯಿ ಬೀಜ ಮತ್ತು ಚಿಯಾ ಸೀಡ್ಸ್ ತಗೊಳ್ಳೋದ್ರಿಂದ ತೂಕವನ್ನು ಹೆಚ್ಚಿಸ್ಕೊಳ್ಬಹುದು. ಗಾಯ ನಿಧಾನವಾಗಿ ಗುಣ ಆಗೋದು. ಇದನ್ನು ವಿಟಮಿನ್ ಸಿ, ಜಿಂಕ್, ಪ್ರೋಟೀನ್ ಜಾಸ್ತಿ ಇರುವಂತಹ ಆಹಾರಗಳನ್ನು ತಗೊಳ್ಳೋದ್ರಿಂದ ನಿಯಂತ್ರಣದಲ್ಲಿಡಬಹುದು. ವಿಟಮಿನ್ ಸಿ ಆಹಾರ ಮೂಲಗಳು ಪೇರಲೆ, ಕಿವಿಹಣ್ಣು ಮತ್ತು ಆಮ್ಲ. ಜಿಂಕ್ ಆಹಾರ ಮೂಲಗಳು ಸಿಂಪಿ, ಡೈರಿ ಉತ್ಪನ್ನ ಹಾಗೆ ಕೆಂಪು ಮಾಂಸ. ಪ್ರೋಟೀನ್ ಆಹಾರ ಮೂಲಗಳು ಪನೀರ್, ಟೋಫು ಮತ್ತು ಮೊಟ್ಟೆ. ಇದು ಸುಸ್ತು. ಕೇಕ್, ಕುಕ್ಕೀಸ್, ಟೀ, ಕಾಫಿ ಸೇವನೆಯನ್ನು ಕಡಿಮೆ ಮಾಡಿ. ಕಡಿಮೆ ಗ್ಲೈಸಮಿಕ್ ಇರುವಂತಹ ಹಣ್ಣು ತರಕಾರಿ ಅಂದರೆ ಕಿತ್ತಳೆ, ಹಸಿರು ತರಕಾರಿ, ಕಿಡ್ನಿ ಬೀನ್ಸ್ನ ಜಾಸ್ತಿ ಸೇವನೆ ಮಾಡಿ. ಹಾಗೆ ಪ್ರತಿದಿನ ಏಳರಿಂದ ಎಂಟು ಗಂಟೆಗಳ ಕಾಲ ನಿದ್ದೆ ಮಾಡಿ. ಆರನೇದು ಒಣ ಚರ್ಮ. ಬಿಸಿ ನೀರಿಂದ ಸ್ನಾನನ ಮಾಡಬೇಡಿ. ಮಾಯ್ಶ್ಚರೈಸಿಂಗ್ ಸೋಪ್ ಹಾಗೆ ಬೆಚ್ಚಗಿನ ನೀರನ್ನ ಉಪಯೋಗ ಮಾಡಬಹುದು. ಸ್ನಾನ ಆದ ನಂತರ ಅಥವಾ ನಿಮಗೆ ತುರಿಕೆ ಬಂದರೆ ಮಾಯ್ಶ್ಚರೈಸರ್ನ ಉಪಯೋಗ ಮಾಡಬಹುದು. ಏಳನೇದು ಮಸುಕಾದ ದೃಷ್ಟಿ. ನಿಯಮಿತವಾಗಿ ನಿಮ್ಮ ಕಣ್ಣಿನ ಪರೀಕ್ಷೆಯನ್ನು ಮಾಡಿಸ್ಕೊಳ್ಳಿ. ಕ್ಯಾರೆಟ್, ಟೊಮೆಟೊ, ಕಿತ್ತಳೆ ಮತ್ತು ದ್ರಾಕ್ಷಿ ನಿಮ್ಮ ಕಣ್ಣಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮಧುಮೇಹ ಪೂರ್ತಿಯಾಗಿ ವಾಸಿಯಾಗಲ್ಲ. ಆಹಾರ ಕ್ರಮ ಸರಿಯಾಗಿದ್ದರೆ ಇದರ ನಿರ್ವಹಣೆ ಮಾಡಬಹುದು. ಇದರ ನಿರ್ವಹಣೆಗೆ ದೀಕ್ಷಾ ಡಯಟ್ ಕ್ಲಿನಿಕ್ಗೆ ಬರಬಹುದು. ನಿಮಗೆ ಯಾರಾದರೂ ಮಧುಮೇಹದ ಕಾಯಿಲೆಯಿಂದ ಬಳಲುತ್ತಿದ್ದವರು ಗೊತ್ತಿದ್ದರೆ ಈ ವಿಷಯನ ಅವರಿಗೆ ಶೇರ್ ಮಾಡಿ. ಅವರಿಗೆ ದೀಕ್ಷಾ ಡಯಟ್ ಕ್ಲಿನಿಕ್ ಸಹಾಯ ಮಾಡುತ್ತೆ.